ವೀಕ್ಷಕರೇ ಜಿಡಿವಿ ಕನ್ನಡಕ್ಕೆ ಸ್ವಾಗತ ನಾನು ಪೂಜಾ ವಿಜಯಪುರ ನಗರ ಹೊರಭಾಗದ ಎನ್ಎಚ್ ಐವತ್ತರಲ್ಲಿ ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದ ಅನ್ನಭಾಗ್ಯ ಯೋಜನೆಯ ಸುಮಾರು ನಲವತ್ತು ಟನ್ ಅಕ್ಕಿಯನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿಗಳು ಹಾಗೂ ಸ್ಥಳೀಯರಿಂದ ವಶಪಡಿಸಿಕೊಂಡಿದ್ದಾರೆ ಲಾರಿಯಲ್ಲಿ ಸಾಗಾಟ ಮಾಡುತ್ತಿದ್ದ ಸುಮಾರು ನಲವತ್ತು ಟನ್ ಅನ್ನಭಾಗ್ಯ ಯೋಜನೆಯ ಅಕ್ಕಿಯನ್ನು ಪ್ಲಾಸ್ಟಿಕ್ ಮೂಟೆಗಳಲ್ಲಿ ಸಂಗ್ರಹಿಸಿ ತಮಿಳುನಾಡು ಮೂಲದ ಲಾರಿಯಲ್ಲಿ ಸಾಗಾಟ ಇತ್ತು ಖದೀಮರು ತಮಿಳುನಾಡು ರಾಜ್ಯದ ನೋಂದಣಿಯ ಟಿಎನ್ ಐವತ್ತೆರಡು ಡಬಲ್ ಎ ಫೈವ್ ಸೆವೆನ್ ಫೈವ್ ಸೆವೆನ್ ನಂಬರ್ನ ಲಾರಿಯಲ್ಲಿದ್ದ ಆರುನೂರಕ್ಕೂ ಅಧಿಕ ಮೋಟೆಗಳ ಸಂಗ್ರಹಿಸಿ ಲಾರಿಯಲ್ಲಿ ಲೋಡ್ ಮಾಡಲಾಗಿತ್ತು ಬಾಗಲಕೋಟೆ ಕೊಪ್ಪಳ ದಾವಣಗೆರೆ ಶಿವಮೊಗ್ಗ ಸಾಗರ ಭಾಗದಲ್ಲಿ ಅನ್ನಭಾಗ್ಯ ಅಕ್ಕಿ ಸಂಗ್ರಹಿಸಿರುವ ಸಂಶಯವಿದ್ದು ವಿಜಯಪುರ ಮಾರ್ಗವಾಗಿ ನೆರೆಯ ಮಹಾರಾಷ್ಟಕ್ಕೆ ಅಕ್ರಮವಾಗಿ ರವಾನೆಯಾಗ್ತಾ ಇದ್ದ ಅನ್ನಭಾಗ್ಯ ಯೋಜನೆಯ ಅಕ್ಕಿ ತುಂಬಿರುವ ಲಾರಿ ತಡೆಯುತ್ತಲೇ ಚಾಲಕ ಹಾಗೂ ಕ್ಲೀನರ್ ಲಾರಿ ಬಿಟ್ಟು ಪರಾರಿಯಾಗಿದ್ದಾರೆ ಇನ್ನು ಲಾರಿಯಲ್ಲಿದ್ದ ಅಕ್ಕಿಯನ್ನ ಪರಿಶೀಲನೆ ಮಾಡಿ ಇದು ಅನಭಾಗ್ಯ ಅಕ್ಕಿ ಅಂತ ಖಚಿತಪಡಿಸಿಕೊಂಡು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮ್ಯಾನೇಜರ್ ಅಮರೇಶ ತಾಂಡೂರ ಆಹಾರ ನಿರೀಕ್ಷಕ ವಿಜಯಕುಮಾರ್ ಗುಮಶೆಟ್ಟಿ ಅಚರು ಜಲನಗರ ಪೊಲೀಸರಿಗೆ ಕರೆ ಮಾಡಿ ಲಾರಿ ವಶಕ್ಕೆ ನೀಡಿದ್ದಾರೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮ್ಯಾನೇಜರ್ ಅಮರೇಶ ತಾಂಡೂರ ನೇತೃತ್ವದಲ್ಲಿ ದೂರು ನೀಡಲು ತೀರ್ಮಾನವನ್ನು ಮಾಡಲಾಗಿದೆ